ಗಂಡು ಮಕ್ಕಳು ಅಥವಾ ಹೆಣ್ಣು ಮಕ್ಕಳು ಉತ್ತಮವಾದಂತಹ ವಿವಾಹವನ್ನು ಮಾಡಿಕೊಳ್ಳಬೇಕು. ಉತ್ತಮವಾದಂತಹ ಕುಲ, ಉತ್ತಮವಾದ ಗೋತ್ರ, ಉತ್ತಮವಾದ ಗುಣಗಳು, ಉತ್ತಮವಾದಂತಹ ಆಚಾರ ವಿಚಾರಗಳು, ಉತ್ತಮವಾದ ನಡತೆ, ಶೀಲ, ಚಾರಿತ್ರ್ಯ, ಕ್ಯಾರೆಕ್ಟರ್, ಒಳ್ಳೆ ಉತ್ತಮವಾದಂತಹ ಚಾರಿತ್ರ್ಯ, ಸದ್ಗುಣಗಳು, ಇಂತಹ ಎಲ್ಲ ಎಲ್ಲ ರೀತಿಯ ಗುಣಗಳಿಂದ ಯುಕ್ತರಾದ ಯೋಗ್ಯರಾದಂತಹ ವ್ಯಕ್ತಿಗಳನ್ನು ಮದುವೆಯಾಗಬೇಕು. ಯಾರನ್ನೋ ಮದುವೆಯಾಗಬಾರದು, ತಪ್ಪು ಹೆಜ್ಜೆ ಇಡಬಾರದು. ಜೀವನದಲ್ಲಿ ಅದೊಂದು ಪ್ರಧಾನವಾದಂತಹ ಘಟ್ಟ. ಆ ರೀತಿಯ ತಪ್ಪು ಹೆಜ್ಜೆಯನ್ನು ಇಟ್ಟು ಧರ್ಮದಿಂದ ಚ್ಯುತರಾಗಬಾರದು, ಭ್ರಷ್ಟರಾಗಬಾರದು ಅನ್ನುವ ದೃಷ್ಟಿಯಲ್ಲಿ ಪ್ರತಿಯೊಬ್ಬರೂ ಭಗವಂತನ ವಿಶೇಷವಾದಂತಹ ಸೇವೆಯನ್ನು, ಉಪಾಸನೆಯನ್ನು ಮಾಡಬೇಕಾದ ಅಗತ್ಯ ಇದೆ.